ಅಮ್ಮ ಎಂದರೆ ಏನು ಹರುಷವು. ಅಮ್ಮ, ನಾಷ್ಟ ಕೊಡೆ.
ಆಡಿಸಿದಾತ ಬೇಸರ ಮೂಡಿ ಆಟ ಮುಗಿಸಿದ.
ಯಾಕೆ ಅಮ್ಮ ಹಿಂಗ್ ಕೂತಿದ್ಯಾ, ನಾಷ್ಟ ಕೊಡು ಅಂದ್ರೆ?
ಏ, ಏನೂ ಇಲ್ಲ ಕಣ.
ಏ ಅಮ್ಮ, ಈ ರೀಲ್ಸ್ ನೋಡು, ಫುಲ್ ಕಾಮಿಡಿ.
ನಿಂಗೆ ಇನ್ನೇನು ಮಾಡೋಕ್ಕೇನು ಕೆಲಸ ಇಲ್ಲ, ಬರೀ ರೀಲ್ಸ್ ನೋಡ್ಕೊಂಡೆ ಕೂತಿರ್ತೀನಿ. ನನ್ನ ತಲೆ ನೋವು ನನಗೆ ಬಿಡು.
ಏನಾಯ್ತಮ್ಮ, ಹೇಳು.
ಏ, ಏನಿಲ್ಲ ಕಣ, ಅರ್ಜೆಂಟ್ಗೆ ದುಡ್ಡು ಬೇಕು. ಗೋಲ್ಡ್ ಸೇಲ್ ಮಾಡುವ ಅಂದರೆ ಕಮ್ಮಿ ರೇಟಿಗೆ ತಗೊಬಿಡ್ತಾರೆ. ಏನು ಮಾಡೋದು ಗೊತ್ತಾಯ್ತಾ ಇಲ್ಲ.
ಅಯ್ಯೋ, ಏನು ಯೋಚನೆ ಮಾಡಬೇಡ. ನನ್ಗೊಂದು ಜಾಗ ಗೊತ್ತು, ಕರ್ಕೋಗ್ತೀನಿ. ಗೋಲ್ಡ್ ಎತ್ಕೊ ಬಾ, ಹೋಗೋಣ. ನಾವು ಬಂದಿದ್ದು ನಾಗರಬಾವಿಲಿರೋ ಋಷಿಕಾ ಗೋಲ್ಡ್ ಕಂಪನಿಗೆ. ಇವರು ನೀವಿಟ್ಟಿರೋ ಚಿನ್ನನ ಇವತ್ತಿನ ರೇಟ್ಗೆ ಬಿಡಿಸ್ಕೊಂಡು ಯಾವುದೇ ಥರದ ಎಕ್ಸ್ಟ್ರಾ ಚಾರ್ಜಸ್ನ ತಗೊಳ್ಳದೆ ಮಿಕ್ಕಿರೋ ಅಮೌಂಟ್ನ ನಿಮಗೆ ಕೊಡ್ತಾರೆ. ನೀವೇನಾದರೂ ಗೋಲ್ಡ್ನ ಸೇಲ್ ಮಾಡಬೇಕು ಅಂದರೆ ಇವತ್ತಿನ ಮಾರ್ಕೆಟ್ ಪ್ರೈಸ್ಗೆ ಗೋಲ್ಡ್ನ ಪರ್ಚೇಸ್ ಮಾಡ್ತಾರೆ ಮತ್ತು ಇಮಿಡಿಯೇಟ್ ಆಗಿ ನಿಮಗೆ ಕ್ಯಾಶ್ನ ಕೊಡ್ತಾರೆ ವಿತೌಟ್ ಎನಿ ಟ್ಯಾಕ್ಸ್. ನೀವೇನಾದರೂ 50 ಗ್ರಾಮ್ ಗೋಲ್ಡ್ನ ಸೇಲ್ ಮಾಡಿದ್ರೆ 10 ಗ್ರಾಮ್ ಸಿಲ್ವರ್ ಕಾಯಿನ್ನ ಇವರು ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಕಾಲ್ ಮಾಡಿ, ವಿಸಿಟ್ ಮಾಡಿ.